ತುಳುಕೂಟ ಉಡುಪಿ ಇದರ ಆಶ್ರಯದಲ್ಲಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಆಟಿದ ತಿರ್ಲ್ ಎರಡು ಸಾವಿರದ ಇಪ್ಪತ್ತೈದು ಎಂಬ ವಿನೂತನ ಕಾರ್ಯಕ್ರಮವನ್ನು ಉಡುಪಿ ಬಡಗುಬೆಟ್ಟು ಸೊಸೈಟಿಯ ಜಗನ್ನಾಥ ಸಭಾಭವನದಲ್ಲಿ ಇಂದು ನಡೆದಿದೆ. ಅಧ್ಯಕ್ಷತೆ ವಹಿಸಿದ ಬಿ ಜಯಕರ ಶೆಟ್ಟಿ ಇಂದ್ರಾಳಿ ಮಾತನಾಡಿ, ತುಳುನಾಡಿನ ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯಗಳನ್ನು ಇಂದಿನ ಯುವ ಪೀಳಿಗೆಗೆ ತಿಳಿಸುವ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಬಹಳ ಅಗತ್ಯ ಎಂದರು. ಈ ಸಂದರ್ಭದಲ್ಲಿ ನಾಟಿ ವೈದ್ಯೆ ಕಮಲಾ ಮಡಿವಾಳ ಅವರನ್ನ ಸನ್ಮಾನಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ತುಳುಕೂಟದ ಕಾರ್ಯದರ್ಶಿ ಗಂಗಾಧರ ಕಿದಿಯೂರು, ಆಟಿದ ತಿರ್ಲು ಸಂಚಾಲಕರಾದ ತಾರಾ ಸತೀಶ್, ಪೂರ್ಣಿಮಾ ಶೆಟ್ಟಿ, ತೆಂಕನಿಡಿಯೂರು ಕಾಲೇಜಿನ ವಿದ್ಯಾರ್ಥಿನಿ ಶರಣ್ಯ, ಶಿರ್ವಾ ಎಂಎಸ್ಆರ್ ಎಸ್ ಕಾಲೇಜಿನ ವಿದ್ಯಾರ್ಥಿಗಳಾದ ಶ್ರೇಯಸ್ ಮತ್ತು ಅನಿಶಾ ಭಂಡಾರಿ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ಪ್ರತಿ ವರ್ಷ ಎಂಕಲ ಕಾರ್ಯಕ್ರಮ ಮಲ್ಪನ ಮಲ್ಲ ಬಿನ್ನೆರೆನ್ ಲೆಪ್ಪುವ. ಇನಿ ಜೋಕುಲೆರ್ದೇ ಉದಾ ಉದ್ದೀಪನ ಮಲ್ಪೊಡು. ಆ ಶಾಲೆದ ಜೋಕುಲೆಗ್, ಆ ಯುವ ಜನಾಂಗ ಯುವ ಪೀಳಿಗೆಗೆ ಆ, ಇನಿ ತುಳುನಾಡದ ಏನ ಸಂಸ್ಕಾರ ಉಂಟು, ಸಂಸ್ಕೃತಿ ಉಂಟು, ಅವಿನ ನಮ್ಮ ತೆರೆತೋಡ್ ಪನ್ಪಿನ ಒಂಜಿ ಸದುದ್ದೇಶದ ಒಂದು ಇನಿತ ಕಾರ್ಯಕ್ರಮ ಮಾತ ಯುವ ಜನಾಂಗಗಳ ಜೋಕುಲೆಗಳ ಅರ್ಪಣೆ ಮನ್ಪಡ್ತಾನೆ. ದೇಪಂಡ ಹಿರಿಯರಿಗೆ ಇನಿ ಮಾನಾದಿಗೆ ಮಾಡ್ತಾರೆ. ನಮ್ಮ ಮಾತ ಕಷ್ಟದ ಕಾಲ ತೂತ, ಇನಿ ಸುಖದ ಕಾಲ ಮತ್ತೆ ಉಲ್ಲ. ನಮ್ಮ ನಮ್ಮ ಹಿರಿಯರು ಕಾರ್ಯ ಕಷ್ಟದ ಕಾಲ ಮಾತ್ರ ಇತ್ತೇವೆ. ಆಗಲೇ ಬಡಪ ಬಡತನ, ಕಷ್ಟ ಕಾಲ, ವಿದ್ಯುತ್ ಶಕ್ತಿದ ವ್ಯವಸ್ಥೆ ದಾಂತಿನ ಪೊರ್ತುದ ವ್ಯವಸ್ಥೆ ದಾಂತಿನ ಆ ಕಾಲ, ತಿರ್ಗೆರೆಗೆ ವಾಹನ ದಾಂತಿನ ಕಾಲ ಮಾತ್ರ ಅಗಲು ಒಂಜಿ ರೀತಿಯ ಒಂಜಿ ಸಂಸ್ಕಾರಯುತವಾದ ಜೀವನ ಸಾಗಿಸುತ್ತೆ. ಆಡ ಇತ್ತೆದ ಜನಾಂಗ ಕಷ್ಟ ಆಯ್ತಿನ ಬಾರಿ ಕಮ್ಮಿ, ದಾಲನಿ ಐದು ಪರ್ಸೆಂಟ್ ಜನಗಳಿಗೆ ಇಪ್ಪು ಆ, ಸುಖದ ಜೀವನವೇ ಉಳ್ಳೇರು. ಅಲ್ಲ ನಮ್ಮಂಚಿನಾಗಲಿ ಸಾಧಾರಣ ಎನ್ನ ಪ್ರಾಯದ ವಯೋಮಿತಿದಾಗಲೇ ಕಷ್ಟಲ ತೂತುಡು ಸುಖಲ ತೂತುಡು.